Welcome back to our channel. ಸ್ನೇಹಿತರೆ, ನಟ ವಿಜಯ್ ರಾಘವೇಂದ್ರ ಹಾಗೂ ಸ್ಪಂದನಾ ಅವರು 2007ರ ಆಗಸ್ಟ್ 26ರಂದು ಮದುವೆಯಾದರು. ಈ ದಂಪತಿಗೆ ಶೌರ್ಯ ಎಂಬ ಪುತ್ರ ಕೂಡ ಇದ್ದಾನೆ. ಬಹಳ ಮುದ್ದಾಗಿದ್ದ ಈ ಕುಟುಂಬದಲ್ಲಿ ಸ್ಪಂದನಾ ಅವರ ನಿಧನವು ಬರಸಿಡಿಲಿನಂತೆ ಬಂದೆರಗುತ್ತೆ. ಸ್ಪಂದನಾ ಅವರು 2023ರ ಆಗಸ್ಟ್ 6ರಂದು ಬ್ಯಾಂಕಾಕ್ಗೆ ಪ್ರವಾಸಕ್ಕೆ ಹೋಗಿದ್ದಾಗ ಹೃದಯಾಘಾತದಿಂದ ನಿಧನರಾಗಿದ್ದರು. ಇನ್ನು ಸ್ಪಂದನಾ ಅವರ ಸಾವಿನಿಂದ ಚೇತರಿಸಿಕೊಳ್ತಿರ್ತಕ್ಕಂಥ ನಟ ವಿಜಯ್ ರಾಘವೇಂದ್ರ ಅವರು ಇದೀಗ ಪತ್ನಿಯ ಅಗಲಿಕೆಯ ನಂತರ ತಾವು ಪತ್ನಿಯಿಂದ ಸ್ವಲ್ಪ ಸ್ವಲ್ಪವೇ ಅಗಲಿಕೆಯ ದುಃಖವನ್ನ ಮರೆಮಾಚಿಕೊಳ್ತಾ ಇದ್ದೀನಿ, ಇದಕ್ಕೆ ನಾನು ಏನ್ ಮಾಡ್ತೀನಿ ಅನ್ನುವಂತಹ ವಿಷಯವನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಪತ್ನಿಯ ಅಗಲಿಕೆಯ ನೋವನ್ನ ವಿಜಯ್ ರಾಘವೇಂದ್ರ ಅವರು ಮರೆತಿದ್ದಾರಾ, ಏನ್ ಮಾಡ್ತಿದ್ದಾರೆ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ವಿಜಯ್ ರಾಘವೇಂದ್ರ ಅವರ ಅಭಿಮಾನಿಯಾಗಿದ್ರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪತ್ನಿಯ ಅಗಲಿಕೆಯ ನಂತರ ವಿಜಯ್ ರಾಘವೇಂದ್ರ ಅವರು ಮೌನಕ್ಕೆ ಶರಣಾಗ್ಬಿಟ್ಟಿದ್ರು. ಆದರೆ ಸ್ವಲ್ಪ ಸಮಯದ ನಂತರ ಇದೀಗ ಸಿನಿಮಾ ಹಾಗೂ ಕಿರುತೆರೆಯಲ್ಲಿ ಬ್ಯುಸಿ ಆಗ್ತಿದ್ದಾರೆ. ಹೌದು, ಅವರ ಪತ್ನಿ ಸ್ಪಂದನ ಇಲ್ಲದ ದಿನಗಳನ್ನು ನೋಡ್ತಾ ಇರೋದು ತುಂಬ ಸಂಕಟ ಎನ್ನುವ ವಿಚಾರ ಎಲ್ಲರಿಗೂ ಗೊತ್ತಿದೆ. ಹೌದು, ಸ್ಪಂದನ ಅವರನ್ನ ಕಳೆದುಕೊಳ್ಳೋಕೆ ಮುಂಚೆಯೂ ಕೂಡ ನಾನು ಸಿನಿಮಾಗಳನ್ನು ಮಾಡ್ತಿದ್ದೆ, ಈಗಲೂ ನಾನು ಸಿನಿಮಾ ಮಾಡ್ತಿದ್ದೇನೆ. ನಾನು ಸದಾ ಸಿನಿಮಾಗಳನ್ನು ಮಾಡ್ತಿರ್ಬೇಕು ಅನ್ನೋದು ನನ್ನ ಪತ್ನಿ ಸ್ಪಂದನ ಆಸೆಯಾಗಿತ್ತು. ಹೀಗಾಗಿ ಪತ್ನಿ ಇಲ್ಲದ ನೋವನ್ನು ಮರೆಯಲು ಸಿನಿಮಾಗಳನ್ನು ಮಾಡ್ತಿದ್ದೇನೆ ಅನ್ನೋದು ನಿಜ. ಹಾಗೆಯೇ ಸಿನಿಮಾ ಅನ್ನೋದು ನೋವನ್ನು ಮರೆಯಲು ಮಾಡುವ ಕೆಲಸ ಕೂಡ ಅಲ್ಲ, ಆ ನೋವು ಎಂದಿಗೂ ಮರೆಯುವಂಥದ್ದಲ್ಲ, ಅದನ್ನು ಜೊತೆಯಲ್ಲಿಟ್ಕೊಂಡು ಈ ರೀತಿ ಕಾಣ್ತಿದ್ದೇನೆ ಅಂತ ವಿಜಯ್ ರಾಘವೇಂದ್ರ ಅವರು ಹೇಳ್ಕೊಂಡಿದ್ದು. ಜೊತೆಗೆ ನಾನು ಸಿನಿಮಾ ಹಾಗೂ ಕಿರುತೆರೆಯಲ್ಲಿ ನನಗಿಷ್ಟವಾದ ಕೆಲಸಗಳನ್ನು ಮಾಡ್ತಲೇ ಇರ್ತೇನೆ, ಇದಕ್ಕೆ ನನ್ನ ಪತ್ನಿ ಸ್ಪಂದನ ಅವರೇ ಸ್ಫೂರ್ತಿ. ಈ ಒಂದು ವಿಚಾರವನ್ನ ವಿಜಯ್ ರಾಘವೇಂದ್ರ ಅವರು ಒಂದು ಖಾಸಗಿ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದು, ಪತ್ನಿಯ ಅಗಲಿಕೆಯ ನೋವು ಅನ್ನೋದು ಮರೆಯುವಂಥದ್ದಲ್ಲ, ಆದರೂ ಕೂಡ ಅದರಿಂದ ಹೊರಗಡೆ ಬರಬೇಕು ಅಂತ ಅಂದರೆ ಸ್ವಲ್ಪ ಬ್ಯುಸಿಯಾಗಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.